ಈ ಬಿಸ್ನೆಸ್ ಚೆನ್ನಾಗಿದೆಯಾ?
ಏನಿಲ್ಲ ಏನಿಲ್ಲ ಈಗ ಎಲ್ಲೋ ಹೋಗಿ ಕೂಲಿ ಮಾಡೋದ್ಕಿನವ, ಎಲ್ಲೋ ಹೋಗಿ ಯಾರ ಕೈ ಕೆಳಗೆ ಕೆಲಸ ಮಾಡೋದ್ಕಿನವ, ನಮ್ಮ ಜಮೀನು, ನಮ್ಮ ಫಾರಮ್ಮು, ನಮ್ಮ ಉದ್ಯೋಗ ಸೃಷ್ಟಿ ಮಾಡ್ಕೊಂಡಿದ್ದೀವಿ ಅಷ್ಟೇ. ಯಾರು ಏನು ಹೇಳಂಗಿಲ್ಲ. ಇದು ನಾನೇ ಲೇಬರು, ನಾನೇ ಮಾಲೀಕ, ನಾನೇ ಆಳು, ನಾನೇ ಸಾಹುಕಾರ.
ಐದು ಸಾವಿರ ಕೋಳಿ ಇದೆ.
ಅಂದರೆ ಹತ್ತು ಟನ್ ಆಗುತ್ತೆ. ಒಂದು ಆರೂವರೆ ಏಳು ರೂಪಾಯಿ ಬಂತು ಅಂದರೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ, ಒಂದು ಎಂಟು ರೂಪಾಯಿ ಎಂಟೂವರೆ ಬಂತು ಅಂದರೆ ಎಂಬತ್ತು ಎಂಬತ್ತೈದು ಸಾವಿರ, ಈ ಥರ.
ಒಂದು ಬ್ಯಾಚಿಗೆ ಎಂಬತ್ತೈದು ಸಾವಿರ.
ಹ್ಞೂ ಮಿನಿಮಮ್ ಅಂತಂದರೆ ಒಂದು ಅರವತ್ತು ಸಾವಿರ ರೂಪಾಯಿದಿಂದ ಹಿಡಿದು ಮ್ಯಾಕ್ಸಿಮಮ್ಮು ಒಂದು ತೊಂಬತ್ತು ಸಾವಿರ ಲಕ್ಷದವರೆಗೂ ಇದ್ದಾವೆ. ಕೆಲವರು ಲಕ್ಷ ಚಿಲ್ಲರೆ.
ಹಾಂ ಸರ್, ಇವಾಗ ನೀವು ಕಂ ಕೋಳಿ ತರಬೇಕು ಅಂದರೆ ಯಾವ ರೀತಿ ತರ್ತೀರಾ?
ಹಾಂ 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 ಕೋಳಿ ತರಬೇಕು ಅಂತಂದರೆ ಇದು ಅಲ್ಲಿ ಕಂಪ್ನಿಗೆ ಅಟ್ಯಾಚ್ ಆಗಿರ್ತೀವಿ.
ಹಾಂ
ನಮಗೆ ಮರಿ ಬರೋದಕ್ಕೆ ನಾವು ಒಂದು ವಾರ ಮುಂಚಿತವಾಗಿ ಹೇಳ್ತಾರೆ.
ಹಾಂ
ನಾವಾಗೆಲ್ಲ ಶೆಡ್ ಕ್ಲೀನಿಂಗ್ ಮಾಡ್ತೀವಿ ಫಸ್ಟು.
ಹಾಂ
ಗೊಬ್ಬರ ಎಲ್ಲ ಹಳೆ ಕೋಳಿದೆಲ್ಲ ಗೊಬ್ಬರ ಎತ್ಬಿಟ್ಟು ಎಲ್ಲ ಕಸ ಹೊಡೆದು ನೀಟಲ್ಲಿ ಫೀಡರ್ ಬಾಕ್ಸು, ಡ್ರಿಂಕರು, ಈ ನಿಪ್ಪಲ್ ಸಿಸ್ಟಮ್ಮು ಏನಿದೆ ಎಲ್ಲ ಎಲ್ಲ ವಾಶ್ ಮಾಡ್ಕೊಂಡು ಎಲ್ಲ ಬ್ರೂಡಿಂಗ್ ಕಟ್ಕೊಂತೀವಿ.
ಹಾಂ ಹಾಂ
ಬ್ರೂಡಿಂಗ್ ಕಟ್ಕೊಂಡು ಒಂದು ಮೂವತ್ತೈದು ನಲ್ವತ್ತು ಗ್ರಾಮ್ ಇರೋ ಮರಿ ಬರುತ್ತೆ. ಮರಿ ಬಂದಾಗ ಇದರಲ್ಲಿ ಬ್ರೂಡಿಂಗಲ್ಲಿ ಭಾಳ ನೀಟಲ್ಲಿ ನೋಡ್ಕೋಬೇಕು ಇದನ್ನು.
ಹಾಂ ಹಾಂ
ಒಂದು ನಲ್ವತ್ತು ಗ್ರಾಮ್ ಮರಿ ಬರುತ್ತೆ ಅಂದರೆ ಭಾಳ ಇದು ಹುಷಾರ ನೋಡ್ಕೋಬೇಕಾಗುತ್ತೆ ಇದನ್ನು.
ಇವಾಗೇನು ಒಂದು ದಿನಕ್ಕೆ ಮರಿ ಬರುತ್ತಾ ಡೈರೆಕ್ಟ್?
ಅವತ್ತು ರಾತ್ರಿ ಹುಟ್ಟುತ್ತೆ, ಬೆಳಗ್ಗೆ ಬರುತ್ತೆ ಅದು ಮರಿ.
ಹಾಂ
ಇಲ್ಲ ಬೆಳಗ್ಗೆ ಹುಟ್ಟಿರುತ್ತೆ, ರಾತ್ರಿ ಬರುತ್ತೆ ಮರಿ.
ಹಾಂ
ಇದೇನಪ್ಪ ಅಂತಂದರೆ
ಹಾಂ
ಮರಿ ಬರುತ್ತಲ್ಲ, ಆವಾಗ ನಾವು ಏನು ಈ ಗ್ಯಾಸು ಗ್ಯಾಸಲ್ಲಿ ಇಟ್ಕೊಡ್ತೀವಿ.
ಹಾಂ
ಗ್ಯಾಸ್ ಬ್ರೂಡಿಂಗ್ ಅಂತ ಬರುತ್ತೆ.
ಹಾಂ ಹಾಂ ಹಾಂ
ಗ್ಯಾಸ್ ಬ್ರೂಡಿಂಗಲ್ಲಿ ಗ್ಯಾಸ್ ಅಟ್ಯಾಚ್ ಮಾಡಿಬಿಟ್ಟು ಪ್ಲೇಟ್ ಬರುತ್ತೆ. ಆ ಪ್ಲೇಟ್ ಸಿಸ್ಟಮಲ್ಲಿ ಇಟ್ಕೊಡ್ತೀವಿ. ಕೆಳಗಡೆ ಕಾವು ಬರುತ್ತೆ, ಮರಿ ಎಲ್ಲ ಹೀಟಲ್ಲಿರ್ತವೆ. ಅವಾಗ
ಹಾಂ ಹಾಂ
ಎಲ್ಲ ರೌಂಡ್ ಮಾಡಿಬಿಟ್ಟು ಮರಿ ಬಿಟ್ಕೊಂತೀವಿ ನಾವು ಅವಾಗ.
ಹಾಂ
ಆವಾಗ ದಿನ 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 ಆದಂಗೆ ಮೂರು ದಿವ್ಸಕ್ಕೆ ರೌಂಡ್ ತೆಗೆದ್ಬಿಟ್ಟು ಪಾರ್ಟಿಷನ್ ಹಾಕ್ಬಿಟ್ಟು ಆ ಥರ ತಗಡು ಹಾಕಿದ್ವಲ್ಲ, ಅವಾಗ ಒಂದು ಹದಿನೈದು ದಿನಕ್ಕೆ ಫುಲ್ ಶೆಡ್ ಮಾಡ್ತೀವಿ ಅದನ್ನು.
ಹಾಂ ಹಾಂ
ಅವಾಗ ಅಲ್ಲಿ ಇನ್ನೇನು ಮರಿಗೆಲ್ಲ ಕಂಪ್ನಿ ಕಡೆಯಿಂದನೇ ಮೆಡಿಷನ್ ಬರುತ್ತೆ.
ಹಾಂ
ಈ ಮರಿ ಪೌಡ್ರು, ವ್ಯಾಕ್ಸಿನ್ನು ಎಲ್ಲ ಕಂಪ್ನಿನೇ ಕೊಡುತ್ತೆ.
ಹಾಂ ಇವಾಗ ಒಂದ್ಸತಿ ಕಂಪ್ನಿ ಜಾಯ್ನ್ ಆದರೆ ಅವ್ರು ಏನೇನು ಕೊಡ್ತಾರಣ್ಣ ನಿಮಗೆ?
ಹಾಂ, ನಮಗೆ ಬ್ಯಾಚ್ ಬ್ಯಾಚಿಗೂ ಫೀಡು, ಮರಿ, ಮೆಡಿಷನ್ನು ಕೊಡ್ತಾರೆ.
ಪ್ರತಿಯೊಂದು ಅವರೇ ಕೊಡ್ತಾರೆ. ಇವಾಗ ಏನು ನಾವೇನು ಮೆಡಿ ಮತ್ತೆ ಮೆಡಿಸಿನ್ ತಗೊಳೋದು?
ಇದು ಇಲ್ಲ, ಹಾಂ, ಪ್ರತಿಯೊಂದಲ್ಲ, ಇದಷ್ಟೇ ಮೂರು ಮಾತ್ರ, ಫೀಡು, ಮರಿ, ಮೆಡಿಷನ್ನು ಅಷ್ಟೇ ಕೊಡೋದು.
ಹಾಂ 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 ಹಾಂ
ಕ ಇದೇನು ಕೋಳಿಗಳು ಸಾಕ್ಬಿಟ್ಟು
ಹಾಂ
ಫೀಡ್ ಕಡಿಮೆ ತಿಂದು ಕೋಳಿ ತೂಕ ಜಾಸ್ತಿ ಬಂದು ಎಫ್ ಸಿ ಆರ್ ಬರೋ ಥರ ಮಾಡಿಕೊಟ್ರೆ ರಿಸಲ್ಟ್ ಜಾಸ್ತಿ, ನಮಗೆ ಕಾಸ್ಟ್ ಜಾಸ್ತಿ ಸಿಗುತ್ತೆ, ನಮಗೆ ಲಾಭ ಜಾಸ್ತಿ ಬರುತ್ತೆ.
ಹಾಂ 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 ಇವಾಗ ಕಂಪ್ನಿಯವ್ರು ತಾಂತಾರಲ್ಲ ನಿಮ್ಮ ಹತ್ರ, ಇವಾಗ ಕೆ ಜಿ ಲೆಕ್ಕ ತಾಂತಾರ, ಕೋಳಿ ಲೆಕ್ಕ ತಾಂತಾರ?
ಹಾಂ ಹಾಂ ಇದು ನಮಗೆ ಕೆ ಜಿ ಲೆಕ್ಕನೆಯ.
ಹಾಂ
ಇದು ಯಾವ ರೀತಿ ಬರುತ್ತೆ ಅಂದರೆ ಎಫ್ ಸಿ ಆರ್ ಅಂತ ಬರುತ್ತೆ ಇಲ್ಲಿ ಕೋಳಿಲಿ.
ಹಾಂ ಹಾಂ
ಪ್ರತಿ ಕಂಪ್ನಿಲಿ ಎಫ್ ಸಿ ಆರ್ ಇರುತ್ತೆ.
ಹಾಂ
ಎಫ್ ಸಿ ಆರ್ ಅಂತಂದರೆ ಈಗ ನಾನು ಹೇಳ್ತಿರೋದು ಎಫ್ ಸಿ ಆರ್ ಅಂತಂದರೆ ಯಾರಿಗೂ ಗೊತ್ತಾಗಲ್ಲ.
ಹಾಂ
ಅದನ್ನು ಹಂಗೆ ಬಿಡಿಸಿ ಹೇಳ್ಬೇಕಪ್ಪ ಅಂತಂದರೆ ಕೋಳಿ ಒಂದು ನಾಲ್ಕು ಕೆ ಜಿ ಫೀಡ್ ತಿಂದ್ಬಿಟ್ಟು ಒಂದು ಎರಡೂವರೆ ಕೆ ಜಿ ಬರಬೇಕು ಅಂತ ಇರುತ್ತೆ ತೂಕ ನಲವತ್ತು ದಿನಕ್ಕೆ.
ಹಾಂ ಒಟ್ಟು ಮೂವತ್ತೈದು ದಿನಕ್ಕೆ, ನಲ್ವತ್ತು ದಿನಕ್ಕೆ.
ಎರಡು ನಾಲ್ಕು ಕೆ ಜಿ ಫೀಡ್ ತಿಂದು ಎರಡೂವರೆ ಕೆ ಜಿ ಬರಬೇಕು ಅಂತಿರುತ್ತೆ.
ಹಾಂ ಹಾಂ
ಅದು ಮೂರುವರೆ ಮೂರು ಮುಕ್ಕಾಲು ಕೆ ಜಿ ತಿಂದು ಅದೇ ಎರಡೂವರೆ ಕೆ ಜಿ ಬಂದರೆ ಎಫ್ ಸಿ ಆರ್ ಡೌನ್ ಆಗುತ್ತೆ, ಫೀಡ್ ಕಡಿಮೆ ತಿಂದು ಬಾಡಿ ವೆಯ್ಟ್ ಜಾಸ್ತಿ ಬಂದಿರುತ್ತೆ ಕೋಳಿದು.
ಹಾಂ ಹಾಂ ಹಾಂ
ಆವಾಗ ಏನಾಗುತ್ತೆ, ನಮಗೆ ಕೆ ಜಿಗೆ ಏಳು ರೂಪಾಯಿ ಸಿಗೋದು ಎಂಟು, ಎಂಟೂವರೆ, ಒಂಬತ್ತು ರೂಪಾಯಿ ಆಗುತ್ತೆ.
ಹಾಂ
ಎಫ್ ಸಿ ಆರ್ ಕಡಿಮೆ ಮಾಡಿದರೆ, ಫೀಡು ಕಡಿಮೆ ತಿಂದು ಬಾಡಿ ವೆಯ್ಟು ಜಾಸ್ತಿ ಬಂದರೆ, ಕೋಳಿ ತೂಕ ಜಾಸ್ತಿ ಬಂದರೆ ಅವಾಗ ಏನಾಗುತ್ತೆ, ಈಗ ಒಂದು ಐದು ಸಾವಿರ ಕೋಳಿ ಅಂದರೆ ಹತ್ತು ಟನ್ ಆಗುತ್ತೆ.
ಹಾಂ ಹಾಂ ಹಾಂ
ಒಂದು ಆರೂವರೆ ಏಳು ರೂಪಾಯಿ ಬಂತು ಅಂದರೆ ಅರವತ್ತೈದರಿಂದ ಎಪ್ಪತ್ತು ಸಾವಿರ, ಒಂದು ಎಂಟು ರೂಪಾಯಿ ಎಂಟೂವರೆ ಬಂತು ಅಂದರೆ ಎಂಬತ್ತು ಎಂಬತ್ತೈದು ಸಾವಿರ, ಈ ಥರ.
ಹಾಂ ಹಾಂ ಒಂದು ಬ್ಯಾಚಿಗೆ ಎಂಬತ್ತೈದು ಸಾವಿರ.
ಹ್ಞೂ ಮಿನಿಮಮ್ ಅಂತಂದರೆ ಒಂದು ಅರವತ್ತು ಸಾವಿರ ರೂಪಾಯಿದಿಂದ ಹಿಡಿದು ಮ್ಯಾಕ್ಸಿಮಮ್ಮು ಒಂದು ತೊಂಬತ್ತು ಸಾವಿರ ಲಕ್ಷದವರೆಗೂ ಇದ್ದಾವೆ. ಕೆಲವ್ರು ಲಕ್ಷ ಚಿಲ್ಲರೆನೂ ತಾಂತಿದ್ದಾರೆ, ಕೆಲವು ಅರವತ್ತು ಸಾವಿರನೂ ತಾಂತಿದ್ದಾರೆ, ಕೆಲವ್ರು ಎಂಬತ್ತು ಸಾವಿರನೂ ತಾಂತಿದ್ದಾರೆ.
ಹಾಂ
ಅವರ ಶ್ರಮದ ಮೇಲೆ, ಅವರು ಸಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಒಟ್ಟು ನೀವು ತಗೊಂಡಿರೋದ್ರಲ್ಲಿ ಒಂದು ಬ್ಯಾಚಿಗೆ ಐದು ಸಾವಿರ ಕೋಳಿಗೆ ಎಷ್ಟು ತಗೊಂಡಿದ್ದೀರಣ್ಣ ಈಗ?
ನಮ್ಮದು ಮಿನಿಮಮ್ ಅಂದರೆ ಒಂದು ಅರವತ್ತು ಸಾವಿರ ತಗೊಂಡಿದ್ದೀವಿ, ಆವ್ರೇಜ್ ಅಂದರೆ ಒಂದು ಎಪ್ಪತ್ತೈದು ಸಾವಿರ ತಗೊಂಡಿದ್ದೀವಿ, ಜಾಸ್ತಿ ಅಂತಂದರೆ ಲಕ್ಷನೂ ತಗೊಂಡಿದ್ದೀವಿ.
ಹಾಂ ಹಾಂ
ಈಗ ಆವ್ರೇಜೇ ನಮ್ಮದು ಯಾವಾಗಲೂ ಲೆಕ್ಕ ಒಂದು ಎಪ್ಪತ್ತು ಎಪ್ಪತ್ತೈದು ಸಾವಿರ ಐದು ಸಾವಿರ ಕೋಳಿಗೆ ಎರಡು ಶೆಡ್ಡಿಂದ ಒಂದೂವರೆ, ಒಂದು ನಲ್ವತ್ತೊಂದೂವರೆ ತಗೊಂತೀವಿ.
ಹಾಂ ಒಂದು ಎಪ್ಪತ್ತೈದು ಸಾವಿರ ಅಂತೂ ತೆಗಿತೀರ. ಹಾಂ ಒಂದೂವರೆ ಲಕ್ಷ ಒಟ್ಟು ಹತ್ತು ಸಾವಿರ ಕೋಳಿ ಆಗುತ್ತೆ ಎರಡು ಶೆಡ್ಡಿಗೆ.
ಹತ್ತು ಸಾವಿರ ಕೋಳಿ ಆಗುತ್ತೆ.
ಹಾಂ ಒಟ್ಟು ಏನು ಅನ್ಸುತ್ತಣ್ಣ ಇವಾಗ ಈ ಬಿಸ್ನೆಸ್ ಚೆನ್ನಾಗಿದೆಯಾ?
ಏನಿಲ್ಲ ಏನಿಲ್ಲ ಈಗ ಎಲ್ಲೋ ಹೋಗಿ ಕೂಲಿ ಮಾಡೋದ್ಕಿನವ, ಎಲ್ಲೋ ಹೋಗಿ ಯಾರ ಕೈ ಕೆಳಗೆ ಕೆಲಸ ಮಾಡೋದ್ಕಿನವ, ನಮ್ಮ ಜಮೀನು, ನಮ್ಮ ಫಾರಮ್ಮು, ನಮ್ಮ ಉದ್ಯೋಗ ಸೃಷ್ಟಿ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹಾಂ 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 ಹಾಂ
ಯಾರು ಏನು ಹೇಳಂಗಿಲ್ಲ. ಇದಕ್ಕೆ ನಾನೇ ಲೇಬರು, ನಾನೇ ಮಾಲೀಕ, ನಾನೇ ಆಳು, ನಾನೇ ಸಾಹುಕಾರ.
ಹಾಂ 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 ಹಾಂ
ಇದಕ್ಕೆ ಎಲ್ಲ ನನ್ನ ಕೈಯಲ್ಲಿರುತ್ತೆ, ಏನು ಸಹ ಇದಿಲ್ಲ. ನೇನು ನಾನೀಗ ಕೆಲಸ ಮಾಡೋವಷ್ಟು ಇದಿರಬೇಕು, ಪೇಷನ್ಸ್ ಇರಬೇಕು.
ಹಾಂ
ಮಾಡದೆ ಬಿಟ್ಟೆ ಹೋದೆ ಏನು ಬರೋದು, ಇಲ್ಲಿ ಕೆಲಸ ಏನೈತೆ ಇದು ನೀಟಾಗಿ ಮಾಡಬೇಕು, ಆಮೇಲೆ ಬೇರೆ ಕೆಲಸ ಮಾಡ್ಕೊಬೇಕು, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ ಹಾಂ ಒಟ್ಟು ಇವಾಗ ರೈತರಿಗೆ ಹೇಳ್ದಾರೆ ಕೋಳಿ ಫಾರಂ ಮಾಡೋರಿಗೆ ಏನು ಹೇಳ್ತೀರಿ?
ರೈತರಿಗೆ ನಾನು ಹೇಳೋದಾದ್ರೂ ಒಂದು ಮಾತು ಅಂದರೆ, ನೀವು ದುಡ್ಡಿದ್ದು ಮಾಡ್ತಿರೋ ದುಡ್ಡು ಇಲ್ದಲೇ ಮಾಡ್ತಿರೋ ಗೊತ್ತಿಲ್ಲ, ನಿಮಗೆ ಅದ್ರ ಮೇಲೆ ಪ್ರೀತಿ ಇರಬೇಕು, ಕೆಲಸ ಮಾಡೋದ್ರ ಮೇಲೆ ಆಸಕ್ತಿ ಇರಬೇಕು.
ಹಾಂ ಆಸಕ್ತಿ ಇರಬೇಕು.
ಮೊದಲನೇದಾಗಿ ಆಸಕ್ತಿ ಇದ್ದು ಶ್ರಮವಹಿಸಿ, ಇದು ಟೆನ್ಷನ್ ಕೆಲಸ, ಸ್ವಲ್ಪ ಟೆನ್ಷನ್ ಇರುತ್ತೆ ಈ ಬಿಸ್ನೆಸ್ಸಲ್ಲಿ, ಟೆನ್ಷನ್ ಇರುತ್ತೆ.
ಹಾಂ ಹಾಂ
ಲೇಬರ್ದು ಈ ಮರಿ ತುಂಬು, ಕೋಳಿ ದೊಡ್ಡವಾದ ತುಂಬಿಸಬೇಕಾದ್ರೆ ನೈಟ್ ಕೆಲಸ ಇರುತ್ತೆ, ಮಳೆ ಬರ್ತಿರುತ್ತೆ, ಎಲ್ಲ ಟೈಮು ಮಳೆ ಬರ್ತಿರಲ್ಲ, ಲೇಬರ್ ಕರ್ಕೊಂಬರ್ಬೇಕು, ತುಂಬಿಸ್ಬೇಕು, ಕಳಿಸ್ಬೇಕು, ಅದೆಲ್ಲ ಇರುತ್ತೆ.
ಹಾಂ ಹಾಂ ಹಾಂ
ಏನಪ್ಪ ಅಂದರೆ ಪೇಷನ್ಸಿಂದ ಕೆಲಸ ಮಾಡಬೇಕು.
ಹಾಂ ಹಾಂ ಒಂದು ಕಂಪ್ನಿಗೆ ಜಾಯಿನ್ ಆಗಬೇಕು ಅಂದರೆ ಮೊದಲು ಏನು ಇಂಪಾರ್ಟೆಂಟ್ ಅಣ್ಣ?
ಹಾಂ, ಕಂಪ್ನಿ ಜಾಯಿನ್ ಆಗಬೇಕು ಅಂದರೆ ಮ್ಯಾನೇಜರು ಸೂಪ್ರೈಸರ್ ಬರ್ತಾರೆ, ಬಂದ್ಬಿಟ್ಟು ಶೆಡ್ಡೆಲ್ಲ ನೋಡ್ತಾರೆ ಫಸ್ಟು, ವ್ಯವಸ್ಥೆ ಯಾವ ಥರ ಇದೆ ಅಂತ.
ಹಾಂ ಹಾಂ
ವ್ಯವಸ್ಥೆ ನೋಡಿ ಅವ್ರಿಗೆ ವ್ಯವಸ್ಥೆ ಓಕೆ ಆದರೆ ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊತಾರೆ ನಮ್ಮನ್ನು.
ಹಾಂ ಹಾಂ
ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾವು ನಿನ್ನೇನು ಮಾಮೂಲು ಒಂದು ಕಂಪ್ನಿಗೆ ಅಟ್ಯಾಚ್ ಮಾ ಅಂತಂದರೆ ಒಂದು ಎಂಟು ಲಕ್ಷ ಬಂಡವಾಳ ಹಾಕ್ತಾರೆ. ಒಂದು ಐದು ಸಾವಿರ ಕೆಪಾಸಿಟಿ ಇದೊಂದು ಫಾರಮ್ಮು ಅಂದರೆ ಎಂಟು ಲಕ್ಷ ಅವರಿಗೆ ಕಾಸ್ಟ್ ಬೀಳುತ್ತೆ ಅವರಿಗೆ.
ಹಾಂ ಹಾಂ
ಹಂಗಾಗಿ ಏನು ಮಾಡ್ತಾರೆ, ನಮ್ಮ ಹತ್ರ ಖಾಲಿ ಚೆಕ್ಕು, ನಮ್ದು ಆಧಾರ್ ಕಾರ್ಡು, ಫೋಟೋ, ಈ ನಾವು ಯಾವ ಜಮೀನಲ್ಲಿ ಮಾಡಿದ್ದೀವಿ ಪಾಣಿ ಎಲ್ಲ ತಗೊಳ್ತಾರೆ.
ಹಾಂ ಹಾಂ ಹಾಂ. ಇವಾಗ ಜಮೀನಲ್ಲಿ ಯಾವ ಜಮೀನು ಅದೂ ಇಂಪಾರ್ಟೆಂಟ್. ಇವಾಗ ನಾವು ಯಾರಾದ್ರು ಬಾಡಿಗೆ ಬಾಡಿಗೆ ತಗೊಂಡು ಮಾಡೋದಾದ್ರೆ ಅದೇ ಅದೇ ಯಾವ ರೀತಿ ಮಾಡ್ಬೋದು?
ಬಾಡಿಗೆ ತಂದು ಮಾಡೋದಾದರೆ ಯಾರ ಜಮೀನು ಅದಕ್ಕೆ ಯಾರು ವಾರಸ್ದಾರಾಗಿರ್ತಾರೋ ಅವ್ರ ಹೆಸ್ರು ಮೇಲೆ ನಡೆಯುತ್ತದು.
ಹಾಂ, ಏನು ತೊಂದರೆ ಆಗಲ್ಲ. ಮಟ್ ಮಟ್ಟು ತಗೊಂಡಿರ್ತಾರಲ್ಲ ಅವರಿಗೆ ಲೀಸಿ ತಗೊಂಡು ಮಾಡೋರಿಗೆ ತೊಂದರೆ ಆಗಲ್ಲ.
ಅದು ಹೆಂಗೆ ಅಂದರೆ ಕಂಪ್ನಿಗಳ ಮೇಲೆ ಡಿಪೆಂಡು. ಕೆಲವು ಕಂಪ್ನಿ ಲೀಸಿ ಮಾಡ್ದರಿಗೆ ಕೊಡುತ್ತೆ, ಕೆಲವು ಕಂಪ್ನಿ ಲೀಸಿ ಮಾಡ್ಲಲ್ದರಿಗೆ ಕೊಡಲ್ಲ.
ಹಾಂ ಹಾಂ
ಇಲ್ಲಿ ಅದು ಅವ್ರವ್ರ ಕಂಪ್ನಿ ಮೇಲೆ, ಮ್ಯಾನೇಜರ್ ಮೇಲೆ, ಸೂಪರ್ವೈಸರ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅದು.
ಹಾಂ ಹಾಂ ಹಾಂ
ಅವ್ರವರು ಅಂಡರ್ಸ್ಟ್ಯಾಂಡಿಂಗ್ ಹೆಂಗಿರುತ್ತೋ ಹಂಗೆ ಮಾಡ್ಬೋದು.
ಹಾಂ
ಈಗೇನಪ್ಪ ಅಂದರೆ ಈಗ ಲೀಸಿ ಕಡಿಮೆ, ಸ್ವಂತ ಓನಾಗೆ ಎಲ್ಲ ಮಾಡ್ತಾರೆ.
ಹಾಂ ಹಾಂ
ಇನ್ನೇನು ಅಷ್ಟು ಹತ್ತತ್ತು ಲಕ್ಷ ಬಂಡವಾಳ ಹಾಕ್ತಾನೆ ಅಂದರೆ ಯಾರೋ ಒಬ್ಬ ಲೀಸಿ ಕೊಡ್ತಾನೆ, ನಿನ್ನೆಲ್ಲ ಏನು ಮಾಡ್ತಾರೆ ಅಂದರೆ ಎಲ್ಲ ಸ್ವಂತವಾಗೇ ಮಾಡ್ತಾರೆ.
ಹಾಂ ಹಾಂ.
ಹಿಂಗಿರ್ತವೆ.
ಇವಾಗ ಒಂದ್ಸತಿ ಕಂಪ್ನಿ ಜಾಯ್ನ್ ಆಯಿತು ಅಂದರೆ ಕೋಳಿ ಅವರೇ ಕೊಡ್ತಾರಾ ಮರಿಗಳು?
ಹ್ಞೂ
ಮರಿ ಮರಿ ಫಸ್ಟ್ನೇ ದಿನದಿಂದ ಎಷ್ಟು ದಿನ ತನಕ ಸಾಕ್ತೀರಣ್ಣ?
ಸರ್, ಇದು ಒಂದನೇ ದಿನ ಬಂತು ಅಂದರೆ ಮೊದಲನೇ ದಿನ ಮ್ಯಾಕ್ಸಿಮಮ್ ಫಾರ್ಟಿ ಫೈವ್ ಡೇಸು, ನಲವತ್ತೈದು ದಿನ ಅಷ್ಟೇ.
ಹಾಂ, ನಲವತ್ತೈದು ದಿನ. ನಲವತ್ತೈದು ದಿನ ಒಂದು ಬ್ಯಾಚ್ ನಲವತ್ತೈದು ದಿನ.
ನಲವತ್ತೈದು ದಿನ. ಇದು ಮೂವತ್ತಾರು ಮೂವತ್ತೇಳರಿಂದಲೇ ಇದು ತುಂಬ ಕಮೆಂಟ್ಸ್ ಮಾಡ್ತಾನೆ.
ಹಾಂ
ಈ ಕೋಳಿ ಯಾವ ರೀತಿ ಡೆವಲಪ್ ಇತ್ತು ಅಂದರೆ ಮೂವತ್ತೇಳು ಮೂವತ್ತೆಂಟಕ್ಕೆ ಎತ್ತುತ್ತಾನೆ.
ಹಾಂ
ಇಲ್ಲ ಡೆವಲಪ್ ಕಡಿಮೆ ಇತ್ತು ಅಂದರೆ ನಲ್ವತ್ತು ದಿವಸಕ್ಕೆ, ನಲ್ವತ್ತೊಂದು ನಲ್ವತ್ತೆರಡು ದಿವ್ಸಕ್ಕೆ ತುಂಬ್ತಾನೆ.
ಹಾಂ
ಭಾಳ ರೇಟ್ ಏನಾರು ವೇರಿಯೇಷನ್ ಆಯ್ತು ಅಂದರೆ ಒಂದು ಸ್ವಲ್ಪ ಲೇಟ್ ಮಾಡ್ತಾನೆ.
ಹಾಂ
ನಲವತ್ತೈದು ದಿನ ಮಾಡ್ಬೋದು.
ಹಾಂ
ನಲವತ್ತೈದು ದಿನದವರೆಗೂ ಅವ್ರಿಗೂ ಕಂಪ್ನಿನೂ ಇಟ್ಕೊಳ್ಳಲ್ಲ.
ಹಾಂ
ಫೀಡು ಹೆವಿ ಬೇಕಾಗುತ್ತೆ. ಐದು ಸಾವಿರ ಕೋಳಿ ಅಂದರೆ ಒಂದು ದಿನಕ್ಕೆ ಹದಿನೈದು ಚೀಲ ಫೀಡ್ ಬೇಕಾಗುತ್ತೆ.
ಹಾಂ
ಐದು ದಿನ ಅಂದರೆ ಹದಿನೈದು ಐದು ಎಪ್ಪತ್ತೈದು, ಎಪ್ಪತ್ತೈದು ಚೀಲ ಫೀಡ್ ಹೋಗುತ್ತೆ.
ಹಾಂ ಹಾಂ
ಒಂದು ಒಂದು ಬ್ಯಾಗ್ ಫೀಡು ಎರಡು ಸಾವಿರ ರೂಪಾಯಿ.
ಹಾಂ.
ಎಪ್ಪತ್ತೈದು ಬ್ಯಾಗು ಅಂತಂದರೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ.
ಒಂದು ಲಕ್ಷದ ಐವತ್ತು.
ಐ ಐದು ದಿನಕ್ಕೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಫೀಡ್ ತಿಂದು ಹಾಕ್ತವೆ ಇವು ಲಾಸ್ಟ್ ಡೆಡ್ ಹ್ಯಾಂಡ್ ಟೈಮಲ್ಲಿ.
ಹಾಂ ಹಾಂ ಹಾಂ
ಹಾಗಾಗಿ ಸಾಮಾನ್ಯವಾಗಿ ಹಿಡ್ಕೊಳ್ಳಲ್ಲ.
ಹಾಂ
ಅವತ್ತಿನ ರೇಟ್ ವೇರಿಯೇಷನ್ ನೋಡ್ಬಿಟ್ಟು ಒಂದು ರೂಪಾಯಿ ಎರಡು ರೂಪಾಯಿ ವೇರಿಯೇಷನ್ ಅತ್ಲಾಗೆ ಕೊಟ್ಬಿಡ್ತಾರೆ ಕೋಳಿ.
ಹಾಂ ಹಾಂ.
ಆ ಥರ ಇರುತ್ತೆ.
ಇವಾಗ ಅವರೇ ಬಂದು ತಗೊಂಡೋಗ್ತಾರಾ ತಗೊಂಡೋಗ್ಬೇಕಾದ್ರು?
ಅವ್ರು ಗಾಡಿಗಳು ಬುಕ್ ಮಾಡ್ತಾರೆ, ಮಾರ್ಕೆಟಿಂಗ್ ಅವರು ಗಾಡಿಗಳು ಬುಕ್ ಮಾಡ್ತಾರೆ, ಅವ್ರು ಬಂದ್ಬಿಟ್ಟು ತಗೊಂಡು ಹೋಗ್ತಾರೆ.
ಹಾಂ
ಅವರು
ಹಾಂ. ಇವಾಗ ಒಂದು ಸ್ವಲ್ಪ ಜನ ರೈತರು ಇವಾಗ ನಾವೇ ಮರಿಗಳ್ನ ನಾವೇ ತಂದು ಕಂಪ್ನಿ ಬೇಡ ನಾವೇ ಮಾರ್ತೀವಿ ಅಂದರೆ ಅದೇ ಯಾವ ರೀತಿ ಮಾಡ್ಬೋದು?
ಸ್ವಂತಕ್ಕೆ ಅದು ಸ್ವಂತಕ್ಕೆ ಸಾಕೋಬೋದು, ಏನು ಇದಿಲ್ಲ, ಅವ್ರ ಹಣೆ ಬರ ಅದು.
ಹಾಂ ಹಾಂ
ಸ್ವಂತಕ್ಕೆ ಮರಿ ಅದು ರೇಟ್ ಇದ್ದಂಗೆ ಇರುತ್ತೆ. ಇಪ್ಪತ್ತು ರೂಪಾಯಿದಿಂದ ಹಿಡ್ದು ಐವತ್ತು ರೂಪಾಯಿದವರೆಗೂ ಮರಿ ಇರುತ್ತೆ.
ಹಾಂ
ಅಂಥರ ಟೈಮಲ್ಲಿ ಏನು ರೇಟ್ ಇರುತ್ತೋ ಗೊತ್ತಿಲ್ಲ.
ಹಾಂ
ಐವತ್ತು ರೂಪಾಯಿ ಸಿಗ್ಬೋದು, ಮೂವತ್ತು ರೂಪಾಯಿ ಸಿಗ್ಬೋದು.
ಹಾಂ
ಎಷ್ಟು ಅವ್ರು ಎಷ್ಟಕ್ಕೆ ಸಿಗುತ್ತೋ ಅವತ್ತಿನ ರೇಟಿಗೆ ಸಿಗುತ್ತೆ.
ಹಾಂ
ಫೀಡ್ ಫೀಡ್ ಮಾತ್ರ ರೇಟ್ ಇದ್ದೇ ಎರಡು ಸಾವಿರ ರೂಪಾಯಿ ಐವತ್ತು ಕೆ ಜಿ ಮೂಟೆ.
ಹಾಂ. ಒಂದು ಮೂಟೆಗೆ ಎರಡು ಸಾವಿರ.
ಹ್ಞೂ, ಎರಡು ಸಾವಿರ ರೂಪಾಯಿ. ಒಂದು ಸಾವಿರ ಕೋಳಿ ಅಂತಂದರೆ, ಒಂದು ಸಾವಿರ ಮರಿ ಸಾಕ್ತೀನಿ ಅಂದರೆ ಹತ್ತತ್ರ ಎರಡು ಲ ಎರಡು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡ್ಬೇಕಾಗತ್ತೆ ಒಂದು ಸಾವಿರ ಮರಿಗೆ.
ಹಾಂ ಹಾಂ ಓ, ಕೋಳಿ ಫೀಡೆಲ್ಲ ಸೇರಿ.
ಫೀಡೆಲ್ಲ ಸೇರಿ ಒಂದು ಸಾ ಒಂದು ಸಾವಿರ ಮರಿಗೆ ಎರಡು ಲಕ್ಷ ರೂಪಾಯಿ.
ಹಾಂ ಹಾಂ
ಅದರಲ್ಲಿ ಮ್ಯಾಕ್ಸಿಮಮ್ ಹೇಳ್ಬಿಡೋಣ, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ಬೋದು, ಬೇಡ ಎರಡು ಲಕ್ಷ ರೂಪಾಯಿ ಅಂತಲೂ ಆಗುತ್ತೆ ಒಂದು ಸಾವಿರ ಕೋಳಿಗೆ.
ಹಾಂ ಹಾಂ ಹಾಂ. ಇವಾಗ ನಿಮಗೆ ಅನ್ಸಿದ ಪ್ರಕಾರ ನೀವು ಇವಾಗ ಕಂಪ್ನಿ ಜಾಯಿನ್ ಆಗಿ ಮಾಡೋದು ಒಳ್ಳೇದು, ಇವಾಗ ಓನಾಗಿ ನೀವೇ ತಂದು ನೀವೇ ಮಾರೋದು ಏನೋ?
ಅದು ವ್ಯಕ್ತಿ ಮೇಲೆ ಡಿಪೆಂಡು,
ಹಾಂ
ಆ ವ್ಯಕ್ತಿ ಆರ್ಥಿಕವಾಗಿ ಹೆಂಗಿರ್ತಾನೆ ಅನ್ನೋದ್ರ ಮೇಲೆ ಡಿಪೆಂಡು.
ಹಾಂ.
ಲಾಸು ಆದರೂ ಅವನು ತಡ್ಕೊಳ್ಳೋ ಶಕ್ತಿ ಇದೆ ಅಂತಂದರೆ ಅವ್ನು ಏನು ಬೇಕಾದ್ರೂ ಮಾಡ್ಬೋದು. ಈಗ ಒಬ್ಬ ಮಧ್ಯಮ ವರ್ಗದನ್ನೋದು ತಂದ್ಬಿಟ್ಟು ಅವನಿಗೆ ಲಾಸ್ ಆಯಿತು ಅಂದರೆ ಅವನು ಮತ್ತೆ ಅವನು ಎದ್ದೇಳೋದೇ ಕಷ್ಟ ಆಗ್ಬಿಡ್ತೈತಿ.
ಅಲ್ಲ, ಇವಾಗ ನೀವು ಮಾಡಿದಿರಲ್ಲ, ನಿಮಗೆ ಅನ್ಸಿದ ಪ್ರಕಾರ ಹೆಂಗೆ?
ನಾವು ಮೊದಲಿಂದ ಕಂಪ್ನಿ ಅಟ್ಯಾಚೆ, ನಾವು ಸ್ವಂತಕ್ಕೆ ಯಾವಾಗಲೂ ಸಾಕಿಲ್ಲ, ಕಂಪ್ನಿ ಅಟ್ಯಾಚಲ್ಲೇ ಬರ್ತಿದ್ದೀವಿ.
ಹಾಂ ಹಾಂ ಹಾಂ
ನಾವೇನು ಸ್ವಂತಕ್ಕೆ ಸಾಕೋ ಪ್ರಯತ್ನನೂ ಮಾಡಿಲ್ಲ, ಸಾಕಬೇಕು ಅನ್ನೋ ತಲೆಯಲ್ಲೂ ಇಲ್ಲ. ಮುಂದೆ ಮುಂದಿನ ದಿನಗಳು ಹೆಂಗಿರ್ತವೋ ಗೊತ್ತಿರಲ್ಲ, ಅದು ನೋಡೋಣ, ಸಾಕೋಣ ನಾವೇ ಒಂದು ಸಾವಿರ ಅನ್ನೋ ದಿನ ಬರ್ಬೋದು.
ಹಾಂ ಹಾಂ. ಅದು ಒಟ್ಟು ಮಾರ್ಕೆಟಿಂಗ್ ಏನಾದ್ರು ತೊಂದರೆ ಆಗುತ್ತಾ ಹಂಗೆ ಮಾಡಿದರೆ?
ರೇಟ್ ಇತ್ತು ಅಂದರೆ ಯಾವುದೂ ತೊಂದರೆ ಇಲ್ಲ.
ಹಾಂ
ನಮ್ಮ ಹತ್ರ ಜನಗಳಿಗೆ ಬೇಡಿಕೆ ಇತ್ತು, ಕೋಳಿ ಬೇಡಿಕೆ ಇತ್ತು, ರೇಟ್ ಇತ್ತು ಅಂದರೆ ಮಂಗಳೂರಿಂದನೂ ಬರ್ತಾನೆ, ಕೇರಳದಿಂದನೂ ಬರ್ತಾನೆ, ಆಂಧ್ರದಿಂದನೂ ಇಲ್ಲಿ ಬರ್ತಾನೆ. ನಾನು ಇರೋ ಜಾಗಕ್ಕೆ ಗಾಡಿ ಬರ್ತವೆ.
ಹಾಂ ಹಾಂ ಹಾಂ
ರೇಟ್ ಇಲ್ಲ ಅಂದರೆ ಎಲ್ಲೇದು ಗಾಡಿ ಬರಲ್ಲ.
ಹಾಂ ಹಾಂ ಹಾಂ
ಈ ಬೆಂಗಳೂರಲ್ಲಿ ಎಲ್ಲರ ನೀರುಳ್ಳಿ ಹಾಕೊಂಡು ಹೋಗಿರ್ತೀವಿ, ರೇಟು ಬಿದ್ದೋತು ಅಂತಂದರೆ ಹೆಂಗೆ ಅಲ್ಲಲ್ಲಿ ಅಲ್ಲಲ್ಲೇ ಇರ್ತೈತೆ. ಹಂಗೆ ಸಾಮಾನ್ಯ ಕೋಳಿದ ಆ ಥರ ಆಗಲ್ಲ.
ಹಾಂ
ಏನಪ್ಪ ಅಂದರೆ ಕಾಸ್ಟ್ ಜಾಸ್ತಿ ಅಲ್ಲ, ಒಂಚೂರು ಸಮಸ್ಯೆ ಇರ್ತವೆ.
ಹಾಂ ಹಾಂ ಹಾಂ
ಅವನು ಆರ್ಥಿಕವಾಗಿ ಚೆನ್ನಾಗಿದ್ದು, ಹಣಕಾಸಿನಲ್ಲಿ ಚೆನ್ನಾಗಿದ್ದ, ಲಾಸು ಲಾಭ ತಡ್ಕೊಳಂಗಿದ್ದ ಅಂತಂದರೆ ಅವನು ಏನು ಬೇಕಾದ್ರೂ ಮಾಡ್ಬೋದು.
ಹಾಂ ಹಾಂ ಸರ್, ಇವಾಗ ನೀವು ಇವಾಗ ಎಷ್ಟು ದಿನದ ಕೋಳಿ ಸರ್ ಇದೆಯಲ್ಲ?
ಇದು ಹದಿನೈದು ದಿನದ ಕೋಳಿ ಸರ್. ಇದು
ಹಾಂ, ಈ ಸತಿ ಯಾವ ಥರ ಬಂದಿತ್ತೆ ಎಲ್ಲ ಪ್ರೊಡಕ್ಷನ್ ಎಲ್ಲ?
ಚೆನ್ನಾಗಿ ಬಂದಿದೆ.
ಹಾಂ,
ಹದಿನೈದು ದಿವಸ ಐನೂರೈವತ್ತು ಐನೂರು ಐನೂರೈವತ್ತು ಗ್ರಾಮ್ ಇದೆ ಕೋಳಿ.
ಐನೂರೈವತ್ತು.
ಹ್ಞೂ
ಇವಾಗ ಹೈಯೆಸ್ಟ್ ಅಂದರೆ ನೀವು ಯಾವ ರೀತಿ ಇವಾಗ ಹೆಚ್ಚು ಅದ್ರ ತೂಕ ಬರ್ಬೇಕಂದ್ರೆ ಏನೇನು ಯಾವ್ದಾರು ಯಾವ್ದಾರು ಮೆಡಿಸಿನ್ ಯೂಸ್ ಉಪಯೋಗಿಸ್ತೀರಾ?
ಹೌದೌದು, ಮೆಡಿಷನ್ ಉಪಯೋಗ ಉಪಯೋಗಿಸ್ತೀವಿ.
ಹಾಂ
ಇದು ದಿಲಿಪ್ಲೆಕ್ಸ್ ಅಂತ ಹೇಳ್ಬಿಟ್ಟು, ಆಮೇಲೆ ಇದು ಚಿಕ್ಸ್ ಪ್ಲೆಕ್ಸ್ ಅಂತ ಹೇಳ್ಬಿಟ್ಟಿದ್ದು.
ಹಾಂ ಹಾಂ
ಇದು ಮರಿಂದಲೂ ಇದು ಡೆಡ್ ಹ್ಯಾಂಡ್ವರೆಗೂ ಕೊಡ್ಬೋದು ಇದನ್ನು, ನಲ್ವತ್ತು ದಿವಸದವರೆಗೂ ಕೊಡ್ಬೋದು ಇದನ್ನು.
ಹಾಂ ಹಾಂ
ಇದು ಕೊಟ್ಟರೆ ಏನಪ್ಪ ಅಂತಂದರೆ ಎಫ್ ಸಿ ಆರ್ ಚೆನ್ನಾಗಿ ಬರುತ್ತೆ.
ಹಾಂ
ಎಫ್ ಸಿ ಆರ್ ಅದು ಅವಾಗಲೇ ಹೇಳಿದ್ನಲ್ಲ, ಕಡಿಮೆ ಫೀಡ್ ತಿಂದು ತೂಕ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ
ಅಲ್ಲಿಗೇನಾಗುತ್ತೆ, ನಮಗೆ ಕಾಸ್ಟ್ ಜಾಸ್ತಿ ಸಿಗುತ್ತೆ ನಮಗೆ.
ಹಾಂ
ಹಾಗಾಗ್ಬಿಟ್ಟು ಈ ಮೆಡಿಷನ್ನು ಯೂಸ್ ಮಾಡೋದ್ರಿಂದ ಒಳ್ಳೆ ಉಪಯೋಗ ಐತಿ ಇದನ್ನು.
ಹಾಂ. ಇವಾಗ ಅದರಿಂದ ಏನಾದ್ರು ಡಿಸ್ಅಡ್ವಾಂಟೇಜ್ ಏನಾರು ಸೈಡ್ ಎಫೆಕ್ಟ್ ಏನಾದ್ರು ಇದ್ದಾವಾ?
ಸೈಡ್ ಎಫೆಕ್ಟ್ ಏನಿಲ್ಲ ಇದರಿಂದ, ಒಳ್ಳೆ ರಿಸಲ್ಟ್ ಬರುತ್ತೆ, ಒಳ್ಳೆ ಟಾನಿಕ್ ಅದು.
ಹಾಂ ಹಾಂ ಹಾಂ
ಹಂಗಾಗಿ ಇದು ಕೋಳಿ ಚೆನ್ನಾಗಿ ಬರುತ್ತೆ ಇದರಲ್ಲಿ.
ಹಾಂ. ಅದೊಂದೇ ಉಪಯೋಗಿಸ್ತೀರಾ ಮತ್ತೆ ಯಾವ್ದಾದ್ರು ಉಪಯೋಗಿಸ್ತೀರಾ ಸರ್?
ಇಲ್ಲ, ಇದು ದಿಲಿಪ್ಲೆಕ್ಸ್ ಇದನ್ನು ಉಪಯೋಗ ಮಾಡಿದ್ದೀವಿ, ಇದು ಚಿಕ್ಸ್ ಪ್ಲೆಕ್ಸ್ ಐತಲ್ಲ ಇದನ್ನು ಉಪಯೋಗ ಮಾಡಿದ್ದೀವಿ.
ಹಾಂ
ಇದರಿಂದ ಮಾರ್ಟಾಲಿಟಿ ಕಂಟ್ರೋಲ್ ಆಗುತ್ತೆ,
ಹಾಂ
ಬಾಡಿ ವೆಯ್ಟ್ ಚೆನ್ನಾಗಿ ಗ್ರೋತ್ ಚೆನ್ನಾಗಿ ಬರುತ್ತೆ.
ಹಾಂ
ಈ ರೋಗಗಳು ಏನಾರು ಇದ್ದರೆ ಅದು ಅದು ಇದರಲ್ಲೇ ಅವಾಯ್ಡ್ ಆಗ್ತವೆ.
ಹಾಂ
ಇದು ಡೈಲಿ ಹಾಫ್ ಲೀಟ್ರ್ ಕೊಡ್ತೀವಿ ಇದನ್ನು, ಡೈಲಿ ಅರ್ಧ ಲೀಟ್ರು ಉಪಯೋಗ ಮಾಡ್ತೀವಿ ಇದನ್ನು.
ಹಾಂ
ಐದು ಲೀಟ್ರ್ can ಅಂದರೆ ಒಂದು ಒಂಬತ್ತರಿಂದ ಹತ್ತು ದಿವಸ ಬರುತ್ತೆ ಇದು.
ಹಾಂ.
ನೀವು ಇವಾಗ ಅದನ್ನ ಎಲ್ಲಿ ತಗೊಂಡ್ರಿ ಸರ್?
ಇದು ನಮ್ಮ ಸ್ನೇಹಿತರೊಬ್ರು ಇದ್ದಾರೆ ಅರಸೀಕೆರೆಯಲ್ಲಿ, ಅವ್ರ ಕಡೆಯಿಂದ ಇದು ನಾವು ತರಿಸ್ತಾ ಇದ್ದೀವಿ ಇದನ್ನು.
ಹಾಂ ಹಾಂ ಹಾಂ.